ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. 19 ಮಾರ್ಚ್ 2026ರಿಂದ 6 ಏಪ್ರಿಲ್ 2027ರ ಯುಗಾದಿ ಭವಿಷ್ಯ ಕಾರ್ಯಕ್ರಮ. ಪ್ರಿಯ ವೀಕ್ಷಕರೇ, ಶ್ರೀ ಪರಾಭವ ನಾಮ ಸಂವತ್ಸರ ಇದು. ಯುಗ ಚಾಂದ್ರಮಾನ ಯುಗಾದಿ ಹಬ್ಬವನ್ನ 19 ಮಾರ್ಚ್ 2026ನೇ ಗುರುವಾರ ನೀವೆಲ್ಲ ಆಚರಣೆ ಮಾಡಬೇಕು. ಕೆಲವರು ಸೌರಮಾನ ರೀತಿಯಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡುವಂಥವ್ರು ಸೂರ್ಯನು ಮೇಷರಾಶಿಗೆ ಪ್ರವೇಶ ಆಗುವಂತಹ ಕಾಲ ಬಂದು 14 ಏಪ್ರಿಲ್ 2026 ಮಂಗಳವಾರ ಯುಗಾದಿ ಹಬ್ಬವನ್ನು ನೀವೆಲ್ಲ ಆಚರಣೆಯನ್ನು ಮಾಡಿ ಬೇವು ಬೆಲ್ಲ ಸೇವನೆ ಮಾಡುವಂತಹ ಹಬ್ಬ ಯುಗಾದಿ ಹಬ್ಬ. ಸಿಹಿ ಮತ್ತು ಕಹಿ ಜೀವನದಲ್ಲಿ ಸುಖ ದುಃಖ ಕರ್ಮಾನುಸಾರ ಬರ್ತಾ ಇರುತ್ತೆ. ನೀವೇನು ದುಃಖ ಬರಲಿ ಅಂತ ಕೇಳ್ತೀರಾ, ಅದಷ್ಟೇ ಬರುತ್ತೆ. ನೋಡಿ, ಪ್ರಾಣವಾಯು ತಗೊಂತಾ ಇದ್ದೀವಿ, ಪ್ರಾಣ ಬರುತ್ತೆ, ಪ್ರಾಣ ಹೋಗುತ್ತೆ ಅಲ್ವಾ? ವಾಯು ಬರುತ್ತೆ, ಹೋಗುತ್ತೆ, ಯಾವುದು ನಮ್ಮ ಕಂಟ್ರೋಲ್ ಇಲ್ಲ. ಅದರಿಂದ ದೇವ್ರ ನೆನಪು ಮಾಡಿ ಸುಖ ದುಃಖದ ಪರಿಸ್ಥಿತಿಯಲ್ಲೂ ಕೂಡ ಒಂದೇ ಮನಸ್ಸಿನಿಂದ ಶಾಂತವಾಗಿರ್ರಿ, ಒಳ್ಳೆಯದಾಗತ್ತೆ. ಪರಾಭವ ಸಂವತ್ಸರದಲ್ಲಿ ರಾಜರುಗಳು ಪರಾಭವವನ್ನು ಹೊಂದ್ತಾರೆ. ನವಣೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಫಲಿಸುತ್ತೆ, ಒಳ್ಳೆ ಮಳೆಯಾಗುತ್ತೆ. ಆದರೆ ರೋಗ ಬಾಧೆ ಈ ವರ್ಷ ಇರುತ್ತೆ. ಈ ವರ್ಷದಲ್ಲಿ ರಾಜಗ್ರಹ ಬಂದು ಗುರುಗ್ರಹ, ಮಂತ್ರಿಗ್ರಹ ಬಂದು ಕುಜಗ್ರಹ, ಸೇನಾಧಿಪತಿ ಬಂದು ಚಂದ್ರಗ್ರಹ. ರಾಜಗ್ರಹ ಗುರು ಆಗಿರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಧಾರ್ಮಿಕ ಕಾರ್ಯಗಳು ನಡೆಯುತ್ತೆ. ಧರ್ಮ ಮಾರ್ಗದಲ್ಲಿ ನೀವು ನಡೆದ್ರೆ ಬಹಳ ಮೇಲಕ್ಕೆ ಈ ವರ್ಷ ಹೋಗ್ಬೋದು. ಮಂತ್ರಿ ಕುಜ ಆಗಿರೋದ್ರಿಂದ ಅಗ್ನಿ ಭಯ ಉಂಟು, ಅಗ್ನಿ ಭಯ ಆಗುತ್ತೆ, ಅಗ್ನಿ ಅವಘಡಗಳಾಗುತ್ತೆ, ಆಮೇಲೆ ಯುದ್ಧದ ಭೀತಿ ಇರುತ್ತೆ ಈ ವರ್ಷ ಅನ್ನುವಂಥದ್ದು ಸೂಚನೆ. ಸೇನಾಧಿಪತಿ ಚಂದ್ರ ಆಗಿರೋದ್ರಿಂದ ಒಳ್ಳೆ ಮಳೆ ಬೆಳೆ ಉಂಟಾಗುವಂತಹ ಸಾಧ್ಯತೆಗಳಿದೆ. ಯಾರ್ಯಾರು ತುಲಾ ರಾಶಿ ಜಾತಕರಿದ್ದೀರಿ, ಈ ವರ್ಷ ಆದಾಯ 5 ಆದರೆ ವ್ಯಯ 14 ಆಗಿರುತ್ತೆ. ಗುರುಜಿ ನನ್ನ ಯಾವ ರಾಶಿಗಂತಾನೆ ಗೊತ್ತಿಲ್ಲ ಅನ್ನುವಂಥವ್ರು ನಿಮ್ಮ ನಕ್ಷತ್ರಗಳನ್ನ ನೋಡ್ಕೊಳ್ಳಿ. ನಿಮ್ಮದು ಚಿತ್ತಾ ನಕ್ಷತ್ರ 3, 4, ಸ್ವಾತಿ ಮತ್ತು ಸ್ವಾತಿ ನಕ್ಷತ್ರ 1, 2, 3, 4ನೇ ಪಾದ, ವಿಶಾಖ ನಕ್ಷತ್ರ 1, 2ನೇ ಪಾದ ಆಗಿದ್ರೆ ನೀವೆಲ್ಲ ಕೂಡ ತುಲಾ ರಾಶಿ ಜಾತಕರು. ಗುರುಜಿ ನಂಗೆ ನಕ್ಷತ್ರ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹೆಸರು ಏನು ಆರಂಭ ಆಗುತ್ತೆ? ರವಿ ಅಂತನ, ರಾ ಅಕ್ಷರನ ತುಲಾ ರಾಶಿ, ರಿ ಅಕ್ಷರನ, ರು ಅಕ್ಷರನ, ರೇ ರೇವಣ್ಣ, ರೋ ಅಕ್ಷರ, ತಾ ತಿ, ತಿಮ್ಮಪ್ಪ, ತು ಅಕ್ಷರ, ತುಳಸಿ, ತೇ ಅಕ್ಷರ, ಈ ಥರ ನಿಮ್ಮ ಹೆಸರುಗಳು ಆರಂಭ ಆದರೆ ನೀವೆಲ್ಲ ತುಲಾರಾಶಿ ಜಾತಕರು ಅಂತ ಜ್ಯೋತಿಷ್ಯವನ್ನು ನೀವು ನೋಡ್ಬೋದು. ನಿಮಗೆ ಈ ಶುಭ ಸಂಖ್ಯೆ ಬಂದು 5, 6 ಮತ್ತು 8. ನಿಮಗೆ ಶುಭವಾದಂತಹ ದಿಕ್ಕು ಬಂದು ಆಗ್ನೇಯ. ಬಟ್ಟೆ ಯಾವ್ದು ಹಾಕ್ಕೋಬೇಕು, ಯಾವ ಕಲರ್ ಹಾಕ್ಕೋಬೇಕು ಅಂದರೆ ನಿಮಗೆ ಒಳ್ಳೇದಾಗಬೇಕು ಅಂದರೆ ಬಿಳಿ, ಹಸಿರು ಮತ್ತು ಕಪ್ಪು ಬಣ್ಣ ನಿಮಗೆ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಈಗ ತುಲಾ ರಾಶಿಯವರಿಗೆ ವರ್ಷ ಭವಿಷ್ಯ ತಿಳಿಸ್ಬೇಕಾದ್ರೆ ಬಹಳ ಮುಖ್ಯವಾದಂತಹ ಗ್ರಹಗಳನ್ನು ತಗೊಂಡು ನಿಮಗೆ ವರ್ಷ ಭವಿಷ್ಯವನ್ನು ತಿಳಿಸ್ಬೇಕು. ತಿಂಗಳ ಭವಿಷ್ಯ ಹೇಳಬೇಕಾದ್ರೆ ನಾನು ಶುಕ್ರ, ಬುಧ, ಮಂಗಳ ಗ್ರಹ, ರವಿ ಗ್ರಹ ಇವನ್ನೆಲ್ಲ ತಗೊಂಡು ನಿಮಗೆ ಫಲವನ್ನು ಹೇಳ್ತಾ ಹೋಗ್ತೀನಿ. ಯಾಕೆಂದ್ರೆ ಇದು ಈ ಗ್ರಹಗಳು ಸ್ವಲ್ಪ ಸಮಯದವರೆಗೂ ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾರೆ. ನಮಗೆ ಜಾಸ್ತಿ ದೀರ್ಘಕಾಲದವರೆಗೂ ಫಲವನ್ನು ಕೊಡುವಂಥ ಗ್ರಹಗಳು ಅಂದರೆ ಗುರುಗ್ರಹ, ಆಮೇಲೆ ಶನಿಗ್ರಹ, ಆಮೇಲೆ ರಾಹುಗ್ರಹ, ಆಮೇಲೆ ಕೇತು ಗ್ರಹ. ಈ 4 ಗ್ರಹಗಳು ನಮ್ಮ ಮೇಲೆ ಅತಿ ಹೆಚ್ಚು ಪ್ರಭಾವವನ್ನು ಬೀರೋದ್ರಿಂದ ತುಲಾ ರಾಶಿ ಜಾತಕರಿಗೆ ಗುರು ಯಾವ ರೀತಿ ಫಲವನ್ನ ಕೊಡ್ತಾನೆ, ಈ ವರ್ಷ ನಮಗೇನ ಗುರುಬಲ ಇದೆಯಾ, ಯಾವಾಗಿಂದ ಯಾವಾಗವರೆಗೂ ಗುರುಬಲ, ಯಾವ ಟೈಮಲ್ಲಿ ನನಗೆ ಕೆಟ್ಟ ಸಮಯ ಆರಂಭ ಆಗುತ್ತೆ, ಎಲ್ಲ ವಿಚಾರವನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಈಗ ನಿಮಗೆ 1 ಜೂನ್ 2026ರವರೆಗೂ ಗುರು ತೃತೀಯಾಧಿಪತಿ ಮತ್ತು 6ನೇ ಮನೆ ಅಧಿಪತಿಯಾದಂತಹ ಗುರು ಗೋಚಾರದಲ್ಲಿ ಭಾಗ್ಯಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಲೇಬೇಕು. 6ನೇ ಮನೆ ರೋಗಾಧಿಪತಿ ಅಲ್ವಾ ಗುರುಜಿ, ರೋಗಗಳಿಂದನೇ ನಿಮಗೆ ಭಾಗ್ಯ ಉಂಟಾಗುತ್ತೆ. ಕೆಲವರಿಗೆ ಟ್ರಾನ್ಸ್ಫಾರ್ಮೇಶನ್ ಲೈಫಲ್ಲಿ ಚೇಂಜ್ ಆಗುತ್ತೆ, ಅರ್ಥ ಆಯ್ತಾ? ಹೀಗೆ ಭಾಗ್ಯ ಭಾವದಲ್ಲಿ 1 ಜೂನ್ 2026ರವರೆಗೂ ಟೈಮ್ ಚೆನ್ನಾಗಿರುತ್ತೆ. ಆಮೇಲೆ 1 ಜೂನ್ರಿಂದ 31/10/2026ರವರೆಗೂ ಗುರುಬಲ ಇರಲ್ಲ. ಆಗ ಅನೇಕ ಕಷ್ಟಗಳನ್ನು ನೀವು ಅನುಭವಿಸ್ತೀರಿ. ಮತ್ತೆ 31/10/2026ರಿಂದ 24 ಜನವರಿ 2027ರವರೆಗೂ ಮತ್ತೆ ಗುರುಬಲ ಆರಂಭ ಆಗುತ್ತೆ. ಗುರು ಸಿಂಹರಾಶಿಗೆ ಪ್ರವೇಶ ಆಗ್ಬಿಡ್ತಾನೆ. ಗುರು ಅತಿಚಾರಿಯಾಗಿ ಸಂಚಾರ, ಫಾಸ್ಟ್ ಮೂವಿಂಗ್ ಆಗ್ತಿರೋದ್ರಿಂದ ಒಂದೇ ವರ್ಷದಲ್ಲಿ 3 ರಾಶಿಗಳನ್ನು ಸಂಚಾರ ಮಾಡ್ತಾನೆ. ಈ ವರ್ಷ ಮಿಥುನ ರಾಶಿ, ಕಟಕ ರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಗುರುವಿನ ಸಂಚಾರ ಆಗುತ್ತೆ. ಈಗ ಈ ವರ್ಷದಲ್ಲಿ ನಿಮಗೆ ಗುರು ಚೆನ್ನಾಗಿ ಫಲ ಕೊಡದೇ ಇರುವಂಥ ಸಮಯ ನೋಟ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, 1 ಜೂನ್ 2026ರಿಂದ 31/10/2026ರವರೆಗೂ ನಿಮಗೆ ಗುರುಬಲ ಇರಲ್ಲ. ಗುರುಬಲ ಯಾಕೆ ನೋಡ್ತೀವಿ? ವಿವಾಹಗಳು ಮಾಡಬೇಕು, ಶುಭ ಕಾರ್ಯಗಳನ್ನ ಮಾಡಬೇಕು, ಅಧಿಕಾರವನ್ನ ಪಡಿಬೇಕು, ಒಳ್ಳೆ ಮನೆಯನ್ನ ಖರೀದಿ ಮಾಡಬೇಕು, ಇವೆಲ್ಲದಕ್ಕೂ ಕೂಡ ಗುರುಬಲ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಅದರಿಂದ ನಿಮಗೆ ಗುರುಬಲದ ವಿಚಾರವನ್ನ ತಿಳಿಸ್ತೆ. ಆಮೇಲೆ ಶನಿ ನಿಮ್ಮ ಜನ್ಮ ರಾಶಿಗೆ ಯೋಗಕಾರಕನಾದಂತಹ ಶನಿ, ಚತುರ್ಥಾಧಿಪತಿ ಮತ್ತು ಪಂಚಮಾಧಿಪತಿಯಾದಂಥ ಶನಿ ಈ ವರ್ಷ ಪೂರ್ತಿ ಮೀನರಾಶಿಯಲ್ಲೇ ಸಂಚಾರ ಆಗ್ತಾನೆ. ರಾಹು ಈ ವರ್ಷ ಪೂರ್ತಿ ಕುಂಭರಾಶಿಯಲ್ಲಿರ್ತಾನೆ. ಆದರೆ ಡಿಸೆಂಬರ್ 5ನೇ ತಾರೀಕು 2026 ಕುಂಭರಾಶಿಯಿಂದ ಮಕರ ರಾಶಿಗೆ ಸಂಚಾರ ಆಗ್ತಾನೆ. ಹಾಗಾದ್ರೆ ತುಲಾ ರಾಶಿ ಜಾತಕರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈಗ 1ನೇ ತಾರೀಕು ಜೂನ್ 2026ರವರೆಗೂ ಸರ್ಕಾರದಿಂದ ನಿಮಗೆ ಪ್ರಶಂಸೆ, ತಂದೆಯಿಂದ ನಿಮಗೆ ಅನುಕೂಲ, ಬೆಂಬಲ, ಮನೆ ಕಟ್ಟುವಂತಹ ಯೋಗ, ಉತ್ತಮವಾದ ಆಹಾರ, ಎಲ್ಲ ಪ್ರಯತ್ನಗಳಲ್ಲೂ ನೀವು ಯಶಸ್ಸನ್ನ ಪಡಿತೀರಿ. ತಂದೆ ಅಥವಾ ತಾತನಿಂದ ನಿಮಗೆ ಲಾಭ ಆಗುತ್ತೆ. ಧಾರ್ಮಿಕ ಸಾಹಿತ್ಯಗಳಲ್ಲಿ ಆಸಕ್ತಿಯನ್ನ ತೋರಿಸ್ತೀರಿ. ತಾವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ಸಕಲ ರೀತಿಯ ಸೌಭಾಗ್ಯ ಅನ್ನೋದು ನಿಮಗೆ ಗುರು ಈ ವರ್ಷ ಪ್ರಾಪ್ತಿ ಮಾಡಿಸ್ತಾನೆ. ಇವೆಲ್ಲ ನನಗೇನು ಆಗ್ತಾ ಇಲ್ಲ ಗುರೂಜಿನವರು, ಜಾತಕದಲ್ಲಿ ಗುರು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಗುರು ಯಾವ ಗ್ರಹಗಳ ಮೇಲೆ ಸಂಚಾರ ಆಗ್ತಾ ಇದ್ದಾನೆ, ಅದನ್ನೆಲ್ಲ ನೋಡ್ಬೇಕಾಗತ್ತೆ. ನಿಮ್ಮ ಜನ್ಮ ಜಾತಕವನ್ನ ನೀವು ತೋರಿಸ್ಬೇಕು. ಆಮೇಲೆ ಗುರು ದಶಮ ಭಾವಕ್ಕೆ ತುಲಾ ರಾಶಿಯವರಿಗೆ ಸಂಚಾರ ಆಗ್ಬಿಡ್ತಾನೆ. ಅಂದ್ರೆ ಟೈಮ್ ಚೆನ್ನಾಗಿರಲ್ಲ. 1 ಜೂನ್ 2026ರಿಂದ 31/10/2026ರವರೆಗೂ ಅಂತಸ್ತುಗಳನ್ನ ನಷ್ಟ ಆಗುವಂಥದ್ದು, ಅಪರಾಧಗಳಿಗೆ ನೀವು ಸಿಕ್ಕಿಕೊಳ್ಳುವಂಥದ್ದು, ಅನಾರೋಗ್ಯ ಉಂಟಾಗುವಂಥದ್ದು, ಶ್ವಾಸನಾಳಕ್ಕೆ ಸಂಬಂಧಪಟ್ಟಂಥ ವ್ಯಾಧಿಗಳು, ಕೆಮ್ಮು, ಕ್ಷಯ, ಮಾನಸಿಕವಾಗಿ ಅಸ್ವಸ್ಥರಾಗುವಂತಹ ಕಾಲ ಆರಂಭ ಆಗ್ಬಿಡುತ್ತೆ. ಕೆಲವರ ಸ್ಥಾನ ಚ್ಯುತಿ ಆಗ್ಬಿಡುತ್ತೆ ಈ ವರ್ಷ. ಎಷ್ಟನೇ ತಾರೀಕಿಂದ? ಜೂನ್ನಿಂದ ನವೆಂಬರ್ 31 ಒಳಗಡೆ ಟೈಮ್ ಚೆನ್ನಾಗಿರಲ್ಲ, ಬಹಳ ಎಚ್ಚರವಾಗಿ ಇರಬೇಕು. ಆಮೇಲೆ ಮತ್ತೆ ಗುರು ಏಕಾದಶ ಲಾಭದಲ್ಲಿ ಸಂಚಾರ ಆಗ್ಬೇಕಾದ್ರೆ ಜ್ಞಾನ ವೃದ್ಧಿ ಆಗುತ್ತೆ, ಪಾಂಡಿತ್ಯ ವೃದ್ಧಿ ಆಗುತ್ತೆ, ಸ್ನೇಹಿತರಿಂದ ನಿಮಗೆ ಲಾಭ ಉಂಟಾಗುತ್ತೆ, ನಿಮ್ಮ ಹತ್ತಿರ ನೆರೆಹೊರೆಯವರಿಂದನೂ ಕೂಡ ನಿಮಗೆ ಲಾಭ, ಚಿಕ್ಕ ಸಹೋದರ ಅಥವಾ ದೊಡ್ಡ ಸಹೋದರ ಯಾರೇ ಇರಲಿ, ಸಹೋದರಿ, ಅವರಿಂದ ನಿಮಗೆ ಅನುಕೂಲತೆಗಳು ಕೂಡ ಉಂಟಾಗುತ್ತೆ. ಈ ವರ್ಷದಲ್ಲಿ ನಿಮಗೆ ಮಿಕ್ಸ್ಡ್ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಶನಿ ಈಗ 6ನೇ ಮನೆಯಲ್ಲಿ ವರ್ಷ ಪೂರ್ತಿ ಸಂಚಾರ ಆಗೋದ್ರಿಂದ ನಿಮಗೆ ಯಾವ ರೀತಿ ಫಲವನ್ನ ಶನಿ ಕೊಡ್ತಾನೆ? ಯೋಗಕಾರಕನಾದಂಥ ಶನಿ ಶತ್ರುಗಳ ಮೇಲೆ ವಿಜಯವನ್ನ ನೀವು ಪಡಿತೀರಿ. ನಿಮಗೆ ಆಸ್ತಿಯಿಂದ ಲಾಭ, ನೀವು ಪುರುಷರಾಗಿದ್ದರೆ ಪತ್ನಿಯಿಂದ ಸಂತೋಷ, ಸ್ತ್ರೀ ಜಾತಕರಾಗಿದ್ದರೆ ಪತಿಯಿಂದ ಸಂತೋಷ, ಸರ್ಕಾರದಿಂದ ಗಣ್ಯ ವ್ಯಕ್ತಿಗಳ ಸಹಾಯ, ಅಂತಸ್ತು, ಅಭಿವೃದ್ಧಿ, ಕಲಾತ್ಮಕ ಜೀವನವನ್ನ ನಡೆಸ್ತೀರಿ. ಶನಿ ಈ ವರ್ಷ ಪೂರ್ತಿ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡಿಸ್ತಾನೆ. ರಾಹು ಈ ವರ್ಷ ಪೂರ್ತಿ ಐದನೇ ಮನೆ ತುಲಾ, ವೃಷಿಕ, ಧನಸ್ಸು, ಮಕರ, ಕುಂಭರಾಶಿಯಿಂದ ಎಲ್ಲಾದ್ರೂ ಹಣ ಹೂಡಿಕೆ ಮಾಡ್ಬೇಕಾದ್ರೆ ಎಚ್ಚರ. ಜೂಜಾಟ, ಕ್ಯಾಸಿನೋ, ಮ್ಯಾಚ್ ಫಿಕ್ಸಿಂಗ್, ಆಮೇಲೆ ಕ್ರಿಕೆಟ್ ಏನೇನೋ ಆಟ ಆಡ್ತಿರಲ್ಲ ಮೊಬೈಲಲ್ಲಿ ಗೇಮ್ಸ್ ಅಂತದ್ರಲ್ಲಿ ಹೋದ್ರೆ ಹಣವನ್ನ ಕಳ್ಕೊಳ್ಳುವಂತಹ ಸಾಧ್ಯತೆ ಇದೆ, ಬಹಳ ಎಚ್ಚರ. ಏನಾದ್ರೂ ಇನ್ನು ಮಕ್ಕಳಾಗಿಲ್ಲ ಅಂದ್ರೆ, ಇವಾಗ ವಿವಾಹ ಆಗಿದೆ ಅಂದ್ರೆ ಮೊದಲ ಸಂತಾನ ನಿಧಾನ ಆಗುವಂತಹ ಸಾಧ್ಯತೆ, ಸಂತಾನಕ್ಕೆ ಅನೇಕ ತೊಂದರೆಗಳು ಉಂಟಾಗುತ್ತೆ. ವಿವಾಹದಲ್ಲೂ ಕೂಡ ರಾಹು ದಶಾಭುಕ್ತಿ ನಡೀತಾ ಇದ್ರೆ ತೊಂದರೆಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕೆ ದಶಾಭುಕ್ತಿಯನ್ನ ನಾನು ನೋಡ್ಬೇಕಾಗತ್ತೆ ಅನ್ನುವಂಥ ವಿಚಾರ ಹೇಳಿತ್ತು. ಆಮೇಲೆ ತುಲಾ ರಾಶಿಯವರಿಗೆ ಕೇತು ಲಾಭ ಭಾವದಲ್ಲಿರೋದ್ರಿಂದ ಆಧ್ಯಾತ್ಮಿಕ ಪ್ರಯಾಣಗಳಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ದೇವರ ದರ್ಶನ ಪಡೆಯೋದು, ಆಧ್ಯಾತ್ಮಿಕ ಟೂರ್ಗಳನ್ನ ಮಾಡುವಂಥದ್ದು, ಇದರಲ್ಲೆಲ್ಲ ತುಲಾ ರಾಶಿಯವರಿಗೆ ಈ ವರ್ಷ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗತ್ತೆ. ಪ್ರಿಯ ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯವನ್ನ ನಾನು ನಿಮಗೆಲ್ಲ ತಿಳಿಸಿದ್ದೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಪರಿಹಾರ ನೀವು ಈ ವರ್ಷ ಏನು ಮಾಡಬೇಕು ಅಂದಾಗ, ಶಿವ ಸರ್ವಜ್ಞ, ಎಲ್ಲ ತಿಳಿದಂಥವನು, ಅದಕ್ಕೆ ಕಣ್ಣಿಗೆ ಕಾಣಲ್ಲ, ಅವ್ಯಕ್ತ. ಅದಕ್ಕೆ ಓಂ ಅವ್ಯಕ್ತಾಯ ನಮಃ. ನೋಡಿ, ನಾವು ಉಸಿರಾಡ್ತಾ ಇದ್ದೀವಿ, ಪ್ರಾಣ ಅನುಭವ ಮಾಡ್ತಾ ಇದೀವಿ, ಉಸಿರು ಬಿಡ್ತಾ ಇದ್ದೀವಿ. ಹಾಗೆ ಭಗವಂತ ಕಾಣಿಸಲ್ಲ, ಆದರೆ ಅವನ ಪ್ರಭಾವ ಅನುಭವ ನಮಗೆ ಬರುತ್ತೆ. ಅದಕ್ಕೆ ಓಂ ಅವ್ಯಕ್ತಾಯ ನಮಃ. ಆತ್ಮ ಪರಮಾತ್ಮನ ಮಿಲನ ಆದಾಗ ಆತ್ಮಕ್ಕೆ ಶಾಂತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಈ ಮಂತ್ರವನ್ನ, ನಾನು ಹೇಳಿದಂಥ ಮಂತ್ರವನ್ನು ಜಪ ಮಾಡಿ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸ್ತಾ ಹೋಗಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.